Our one and only Balakrishna గారికి గట్టిగా చప్పట్లతో వేదిక మీదకి ఆహ్వానం పలికేద్దాం along with our Shivanna.
Along with ನಮ್ಮೆಲ್ಲರ ಪ್ರೀತಿಯ Doctor Shivaraj Kumar sir, Karunada Chakravarthy and Nandamuri Simham.
Our Here we welcome our sensational director Boyapati Srinu garu and
World wide first time ever Akhanda 2 trailer launch అవబోతుంది. అది మన చింతామణిలోనే. ಇದು ಮೊಟ್ಟ ಮೊದಲ ಬಾರಿಗೆ ಇತಿಹಾಸ. ಬರ್ಲಿ ಜೋರ್ ಚಪ್ಪಾಳೆ for
ready
the count down.
5, 4, 3, 2, 1.
4, 3. Shivanna, ನೀವೇ ಇದನ್ನ ಲಾಂಚ್ ಮಾಡಬೇಕು.
Trailer launch sir.
Akhanda 2 trailer launch, all the best.
Yes,
ಜೋರಾಗಿ ಬರ್ಲಿ ಚಪ್ಪಾಳೆ ಫಾರ್ ನಮ್ಮ ಜೈ ಬಾಲಯ್ಯ, ಜೈ ಬಾಲಯ್ಯ. అందరూ ವೇಟ್ చేస్తున్నారా మీరు? Are you waiting for this moment, big moment? Okay, మీకోసం, ನಿಮ್ಮೆಲ್ಲರಿಗೋಸ್ಕರ ಈ ವೇದಿಕೆಯಲ್ಲಿ ಒಂದು ಅದ್ದೂರಿಯಾದ ಅಖಂಡ ಟ್ರೈಲರ್ ಲಾಂಚ್ ನಡೀತಾ ಇದೆ. ಇದು ಇತಿಹಾಸ. ಅದು ಆಗ್ತಿರೋದು ಚಿಂತಾಮಣಿಯಲ್ಲಿ ಅಂದ್ರೆ ಬರ್ಲಿ ಜೋರ್ ಚಪ್ಪಾಳೆ. And Shivanna, over to you Shivanna. ಇನ್ ಕೆಲವೇ ನಿಮಿಷಗಳಲ್ಲಿ ಈ ಒಂದು ಅದ್ದೂರಿ ವೇದಿಕೆಯಲ್ಲಿ ಅತಿ ದೊಡ್ಡ ಸ್ಕ್ರೀನ್ ಮೇಲೆ ನಮ್ಮ ನಟ ಸಿಂಹಂ NBK sir ಹೇಗೆ ಮಿಂಚ್ತಾರೆ ನೋಡೋಣ. ಅದು ಇವತ್ತು ಅತಿಥಿಯಾಗಿ ನಮ್ಮ ಶಿವಣ್ಣ ಬಂದಿಲ್ಲ, ಒಬ್ಬ ಬ್ರದರ್ ಆಗಿ ಬಂದಿದ್ದಾರೆ. ತುಂಬಾ ಇಷ್ಟಪಡುವಂತ ಒಬ್ಬ ಬ್ರದರ್ ಆಗಿ ಬಂದಿದ್ದಾರೆ ಶಿವಣ್ಣ. Over to you Shivanna.
ಎಲ್ರಿಗೂ ನಮಸ್ಕಾರ.
ready.
ಭಾಳ ಖುಷಿಯಾಗುತ್ತೆ. ಚಿಂತಾಮಣಿಗೆ ನಾನು ಇದು ಎರಡನೇ ಸಲ ಬರ್ತಾ ಇರೋದು. ಒಂದೇ ಫಸ್ಟ್ ಟೈಮ್ ಬರ್ತಿರೋದು ಸತ್ಯ ಇನ್ ಲವ್ ಶೂಟಿಂಗ್ ಮಾಡಿದ್ದೆ ಇಲ್ಲಿ. ಅದಾದಮೇಲೆ ಇವತ್ತು ಬ್ರದರ್ ಫಿಲಿಮ್ ಟ್ರೈಲರ್ ಲಾಂಚ್ ಬಂದಿದ್ದೀನಿ, ಅಖಂಡ 2. ನಾವು ಒಂದೇ ಫ್ಯಾಮ್ಲಿ, ಯಾಕೆಂದ್ರೆ ನಮಗೆ ಇವ್ರ ತಂದೆ ನಮಗೆ ದೊಡ್ಡಪ್ಪನ ಥರ, ದೊಡ್ಡಪ್ಪನ ಥರ ದೊಡ್ಡಪ್ಪನೇ. ಯಾಕಂದರೆ ನಾವು ಇವರಿಬ್ಬರು ಬ್ರದರ್ಸ್ ಥರ. ಸೊ ನಮ್ಗೆ ತುಂಬ ಖುಷಿಯಾಗುತ್ತೆ ಅವ್ರು ಬಂದಾಗ. ನಮ್ಗೆ ಅನಿಸುತ್ತೆ ಯಾವಾಗವಾಗ ಎನರ್ಜಿ ಅಂದರೆ ಈ ಕಡೆ ಸೈಡ್ ಶಿವಣ್ಣ, ಆ ಕಡೆ ಸೈಡ್ ಬಾಲಕೃಷ್ಣ ಅಂತ ಹೇಳ್ತಾರೆ. ನಮಗದು ಭಾಳ ಖುಷಿ ಆಗುತ್ತೆ. ಯಾಕಂದರೆ ಎನರ್ಜಿ ಲೆವೆಲ್ ನಾವು ಕೀಪಪ್ ಮಾಡ್ಬೇಕು. ನೀವು ನೋಡಿದ್ರೆ ನಿಜವಾಗ್ಲೂ ಎಲ್ಲ ಕಡೆನೂ ಯಾವುದೇ ವಿಷಯದಲ್ಲಿ ತಗೊಳ್ಳಿ, ಅವರು ಒಂದು ಸ್ಟೆಪ್ ಅಹೆಡ್ ಇರ್ತಾರೆ. ಫೈಟ್ ಆಗಲಿ, ಡ್ಯಾನ್ಸ್ ಆಗಲಿ, ಇಲ್ಲ ಡೈಲಾಗ್ಸ್ ಆಗಲಿ, ಪೊಲಿಟಿಕ್ಸ್ ಸೈಡ್ ಬಂದರೆ ಪಾಲಿಟಿಕ್ಸ್ ಸರ್ ಎಲ್ಲ ಕಡೆನೂ ಅವರು ಒಂದು ಜೋಶ್ ಇದೆಯಲ್ಲ, ಅದು ತುಂಬ ಖುಷಿ ಕೊಡುತ್ತೆ ನಮಗೆ. ತುಂಬ ಖುಷಿಯಾಗುತ್ತೆ ಅವ್ರ ಫಂಕ್ಷನ್ ಬರಬೇಕು ಅಂದರೆ. ಇವತ್ತು ಪಾಪ ಮಳೆ ಬಂದು ನಮಗೆ ಈ ಫಂಕ್ಷನ್ ಚೆನ್ನಾಗಿ ಆಗಬೇಕಾಗಿತ್ತು, ಇನ್ನೂ ಚೆನ್ನಾಗಿ ಆಗಬೇಕಾಗಿತ್ತು. ಎಷ್ಟೋ ಜನ ನಿರಾಸೆಯಾಗಿ ಹೋಗಿದ್ದಾರೆ. ಬಟ್ ಅವರೆಲ್ರಿಗೂ ತಿರ್ಗಾ ನಾವಿಲ್ಲಿ ಬರ್ತೀವಿ, ತಿರ್ಗಾ ನಾವಿಲ್ಲಿ ಬರ್ತೀವಿ, 100% ಬರ್ತೀವಿ. ಇನ್ನೂ ಒಂದು ದೊಡ್ಡ ಫಂಕ್ಷನ್ ಮಾಡ್ತೀವಿ. ಇವಾಗ ಎಲ್ಲರೂ ನಾವು ಸ್ಟೇಜಲ್ಲಿ ಬಂದು ನಿಮ್ಮೆಲ್ರಿಗೂ ಏನೇನು ಥರ ಮನೋರಂಜನೆ ಕೊಡಬೇಕಾ ಕೊಡ್ತೀವಿ. ಇವತ್ತು ಆ್ಯಕ್ಚುಲಾಗಿ ಇದು ಮಿಸ್ ಮಾಡ್ತಾ ಇದೀವಿ ನಾವು. ಈ ಕ್ರೌಡ್ ಇನ್ನೂ ವೆಯ್ಟ್ ಮಾಡ್ತಿದ್ದೀರ ಅಂದರೆ ನಿಜವಾಗ್ಲೂ ನಿಮ್ಮಿಂದ ನಾವು ಇವಾಗ ನೋಡಿ ವರ್ಷ ನೋಡಿ ಮಳೆನೂ ನಿಂತೋಯ್ತು ಇವಾಗ. ಸೊ ನಮ್ಗೆ ಭಾಳ ಖುಷಿಯಾಗುತ್ತೆ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಹೀಗೆ ಇರಲಿ ಕಲಾವಿದ್ರ ಮೇಲೆ ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.